Ankola ತಾಲೂಕಿನ Shiruru ಬಳಿ ಇರುವಂತಹ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಗುಡ್ಡ ಕುಸಿತಗೊಂಡು ಸುಮಾರು ಒಂದು 14 ದಿನ ಆಯಿತು. ನಾವೀಗ ದೃಶ್ಯದಲ್ಲಿ ನೋಡಬಹುದು, ಇದೇನು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಇದೇ ಸ್ಥಳದಲ್ಲಿ ಜುಲೈ 16 ಬೆಳಗ್ಗೆ 8:40ಕ್ಕೆ ಗುಡ್ಡ ಕುಸಿತಗೊಂಡು ಸುಮಾರು ಒಂದು 20 ಅಡಿ ಹತ್ರ, ಈಗ ನೀವು ದೃಶ್ಯದಲ್ಲಿ ನೋಡ್ಬೋದು, ಇವತ್ತಿಗೂ ಅಲ್ಲಿ ಒಂದು ಸ್ವಲ್ಪ ಮಣ್ಣಿದೆ, ಅಷ್ಟು ಮಣ್ಣು ಇದೇ ಸ್ಥಳದಲ್ಲಿ ಬಿದ್ದಿತ್ತು. ನಿರಂತರ 12 ದಿನಗಳ ಕಾರ್ಯಾಚರಣೆಯಿಂದಾಗಿ ಇಲ್ಲಿನ ಮಣ್ಣೆಲ್ಲ ತೆರವು ಮಾಡಲಾಯಿತು. ಸುಮಾರು ಒಂದು 2 ದಿನಗಳ ಕಾಲ ನದಿಯಲ್ಲಿ ಕಾರ್ಯಾಚರಣೆ ಮಾಡಲಾಯಿತು. ಯಾಕೆಂದರೆ ಇದುವರೆಗೂ ಜಿಲ್ಲಾಡಳಿತಕ್ಕೆ ಬಂದ ಮಾಹಿತಿಯ ಪ್ರಕಾರ 11 ಜನರು ನಾಪತ್ತೆಯಾಗಿದ್ದಾರೆ. ಆದರೆ ಇದುವರೆಗೂ 8 ಜನರ ಮೃತದೇಹಗಳು ಸಿಕ್ಕಿದೆ. ಆದರೆ ಇನ್ನೂ 3 ಪತ್ತೆ ಸಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ನಿನ್ನೆ 12 ಮತ್ತು 13ನೇ ದಿನ ನಿರಂತರವಾಗಿ ಗಂಗಾವಳಿ ನದಿಯಲ್ಲಿ ಕಾರ್ಯಾಚರಣೆ ಮಾಡಲಾಯಿತು. ಆದರೆ ಕಾರ್ಯಾಚರಣೆಯಲ್ಲಿ ಯಾವುದೇ ರೀತಿಯಾದಂತಹ ಮಾಹಿತಿಯು ಸಹಿತ ಸಿಗಲಿಲ್ಲ. ಅದರಲ್ಲಿ ಪ್ರಮುಖವಾಗಿ ಏನಂದರೆ ಸ್ಕೂಬಾ ಡೈವ್ ಮಾಡೋದರ ಮೂಲಕ ಇಲ್ಲಿ ಕಾರ್ಯಾಚರಣೆ ಮಾಡಲಾಯಿತು. ಆದರೆ ಪ್ರಮುಖವಾಗಿ ಲಾರಿ ಚಾಲಕ ಅರ್ಜುನ್ ಮತ್ತು ಲಾರಿ ನಾಪತ್ತೆಯಾಗಿದೆ ಅಂತ ಹೇಳಲಾಗ್ತಾ ಇತ್ತು. ಅಲ್ಲಿ ಕೆಳಗಡೆ ಇಳಿದಾಗ ಲಾರಿನೂ ಕಾಣಲಿಲ್ಲ, ಲಾರಿ ಚಾಲಕನೂ ಕಾಣಲಿಲ್ಲ. ಯಾಕಂದರೆ ಅಲ್ಲಿ ಪೂರ್ತಿಯಾಗಿ ಮಣ್ಣು ಮತ್ತು ಕಲ್ಲು ದೊಡ್ಡ ಪ್ರಮಾಣದಲ್ಲಿ ಬಿದ್ದಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ಈಗಲೂ ಸಹಿತ ದ್ವೀಪ ರೆಡಿಯಾಗಿದೆ. ಯಾಕಂದ್ರೆ ನೀವು ಏನು ಈಗ ದೃಶ್ಯದಲ್ಲಿ ನೋಡ್ತಾ ಇದ್ರೆ ಇದು ಗಂಗಾವಳಿ ನದಿ. ಗಂಗಾವಳಿ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಅಷ್ಟೇ ಅಲ್ಲದೆ ಈ ನದಿಯ ರಭಸ ಎಷ್ಟರ ಮಟ್ಟಿಗೆ ಇದೆ ಅಂದರೆ 10 ನಾಟ್ಸ್ಗಿಂತಲೂ ಜಾಸ್ತಿ ಇದೆ. ಆ ಹಿನ್ನೆಲೆಯಲ್ಲಿ ಒಂದು ವೇಳೆ ಇಲ್ಲಿ ಏನಾದರೂ ಗಂಗಾವಳಿ ನದಿಯಲ್ಲಿ ಏನಾದರೂ ಬಿದ್ದು ಸ್ಕೂಬಾ ಡೈವ್ ಮಾಡ್ತೀನಿ ಅಂತ ಹೇಳಿದ್ರೆ, ಒಂದು ಸ್ಪಾಟಿಗೆ ಹೋಗ್ತೀನಿ ಅಂತಂದರೆ ಸುಮಾರು ಒಂದು 50ರಿಂದ 100 ಮೀಟರ್ ಒಳಗಡೆ ವರೆಗೆ ಎಳ್ಕೊಂಡು ಹೋಗುತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆಯೂ ಸಹಿತ ಈಶ್ವರ್ ಮಲ್ಪೆ ಅವರ ತಂಡ ಇಲ್ಲಿ ಕಾರ್ಯಾಚರಣೆ ಮಾಡಿದ್ದು. ಕಾರ್ಯಾಚರಣೆಯಲ್ಲಿ ಯಾವುದೇ ರೀತಿಯಾದ ಸಕ್ಸಸ್ ಕಾಣಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಪೂರ್ತಿಯಾಗಿ ಮಣ್ಣು ಮತ್ತು ಕಲ್ಲು ಮಿಶ್ರಿತ ಮಣ್ಣು ನೀರು ಬರ್ತಾ ಇದೆ. ಅಷ್ಟೇ ಅಲ್ಲದೆ ಜೊತೆಗೆ ಅಲ್ಲಿ ನೀರಿನ ರಭಸವು ಹೆಚ್ಚಿಗೆ ಇರುವುದರಿಂದ ಯಾವುದೇ ರೀತಿಯಾದಂಥ ಕಾರ್ಯಾಚರಣೆ ಮಾಡಲಿಕ್ಕೆ ಆಗಲಿಲ್ಲ ಅಂತಾನೂ ಸಹಿತ ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ಕಾರ್ಯಾಚರಣೆ ಏನು ಮಾಡಬೇಕು ಎಂಬುದು ಸಹಿತ ಜಿಲ್ಲಾಡಳಿತಕ್ಕೆ ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ತಜ್ಞರು ಹೇಳುವ ಪ್ರಕಾರ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಪ್ರಮಾಣ ಕಡಿಮೆ ಆಗಿದೆ. ಇನ್ನೊಂದು 4-5 ದಿವಸ ಮಳೆ ಪ್ರಮಾಣ ಇದೇ ರೀತಿ ಕಡಿಮೆ ಆದರೆ ನೀರು ತಿಳಿಯಾಗುತ್ತೆ. ನೀರು ತಿಳಿಯಾದ ನಂತರ ಮತ್ತೊಮ್ಮೆ ಕಾರ್ಯಾಚರಣೆ ಮಾಡೋಣ ಅಂತಲೂ ಸಹಿತ ಹೇಳಲಾಗ್ತಾ ಇದೆ. ಕ್ಯಾಮರಾಮನ್ ದಿನೇಶ್ ಜೊತೆ ಸೂರಜ್ ಉತ್ತುರೆ, TV9 Karwar.